ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯ. ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಹಾಗೂ ಬೀದರ್ ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರವು ಎದುರಿಸುತ್ತಿರುವಂತಹ ಗಂಭೀರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ಕುರಿತು ಬೃಹತ್ ಹೋರಾಟವನ್ನು ಬೀದರ್ ಜಿಲ್ಲೆಯಲ್ಲಿ ಕೈಗೊಳ್ಳಲಾಯಿತು. ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾಡಳಿತ ಮಂಡಳಿ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಶಿಕ್ಷಣ ವ್ಯವಸ್ಥೆಯು ಕಳೆದ ಹಲವು ವರ್ಷಗಳಿಂದಲೂ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಶಿಕ್ಷಣದ ಗುಣಮಟ್ಟ ಕುಸಿದು ಹೋಗ್ತಿದೆ. ಇನ್ನು ಲಕ್ಷಾಂತರ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು ಖಾಸಗಿ ಅನುದಾನ ರಹಿತ ಶಾಲೆಗಳು ಕೂಡ ಇದ್ದು, ಅವುಗಳಲ್ಲಿ ಸುಮಾರು ಅರ್ಧದಷ್ಟು ಶಾಲೆಗಳು ಈಗಾಗಲೇ ಮುಚ್ಚುವ ಸ್ಥಿತಿಯಲ್ಲಿವೆ. ಇನ್ನು ಕಾರಣ, ಸರ್ಕಾರವು ಅತಿ ಹೆಚ್ಚು ಮಾನದಂಡಗಳನ್ನು ಶಾಲೆಗಳ ಮೇಲೆ ಹೇರ್ತಿದೆ ಮತ್ತು ಸಾವಿರಾರು ಬಡ ವಿದ್ಯಾರ್ಥಿಗಳು ಆರ್ ಟಿ ಇ ಅಡಿಯಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಇನ್ನು ಹಿಂದಿನ ಸರ್ಕಾರವು ಆರ್ ಟಿ ಇಯನ್ನು ಬಂದ್ ಮಾಡಿದ ಕಾರಣ ಆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಇನ್ನು ತಾವುಗಳು ಈ ಆರ್ ಟಿ ಇಯನ್ನು ಮರುಚಾಲನೆ ಮಾಡಬೇಕಾಗಿ ವಿನಂತಿಸ್ಕೊಂಡ್ರು. ಇನ್ನು article three seventy one J ಡಿಯಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒದಗಿಸಬೇಕಾದಂತಹ ಸವಲತ್ತುಗಳನ್ನು ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ K K R D B ವತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇನ್ನು ಇವತ್ತು ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡ್ತಿರುವಂತಹ ಹಾಗೂ ಫಲಿತಾಂಶದಲ್ಲಿ ಅಗ್ರ ಸ್ಥಾನದಲ್ಲಿರುವಂತಹ ಖಾಸಗಿ ಶಾಲೆಗಳು ಅನೇಕ ಸಮಸ್ಯೆಗಳು ಕೂಡ ಎದುರಿಸ್ತಿದೆ. ಇನ್ನು ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಹಾಗೂ ನಮ್ಮ ಬೇಡಿಕೆಗಳ ಪರಿಹಾರಕ್ಕೆ ಆಗ್ರಹಿಸಿ ಇಂದು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಖಾಸಗಿ ಶಾಲಾಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದವರು ರಸ್ತೆಗಿಳಿದು ಹೋರಾಡುವ ಪರಿಸ್ಥಿತಿ ಕೂಡ ಬಂದಿದೆ. ಇನ್ನು ತಾವುಗಳು ಕೂಲಂಕುಷವಾಗಿ ಪರಿಶೀಲಿಸಿ ನಮ್ಮ ಬೇಡಿಕೆಗಳನ್ನು ಸ್ಪಂದಿಸುವಿರೆಂದು ಮನವಿಯನ್ನು ಮಾಡಿಕೊಳ್ತಿದ್ದೇವೆ. ಇನ್ನು ನಮ್ಮ ಪ್ರಮುಖವಾಗಿ ಬೇಡಿಕೆಗಳೇನಪ್ಪ ಅಂತಂದರೆ, ಅನುಮತಿ ನವೀಕರಣ ಸರಳಗೊಳಿಸಿ, ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ನಡೆಸ್ತಿರುವಂತಹ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಿ, ಬಡ ಮಕ್ಕಳಿಗೆ ದಾರಿದೀಪವಾದ ಆರ್ ಟಿ ಇ ಮರು ಜಾರಿ ಮಾಡಿ, ಜೊತೆಗೆ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಹುದ್ದೆ ಭರ್ತಿ ಮಾಡಿ, ಸರ್ಕಾರದಿಂದ ಪ್ರಾರಂಭಿಸ್ತಿರುವಂತಹ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಕೈಬಿಟ್ಟು ಸರ್ಕಾರಿ ಕನ್ನಡ ಶಾಲೆಗಳನ್ನು ರಕ್ಷಿಸಿ, ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಿ, ತ್ರೀ ಸೆವೆಂಟಿ ಒನ್ ಜೆ ಕಾನೂನಡಿ ಬೇಕಾದಂತಹ ಎಲ್ಲ ಸೌಲಭ್ಯಗಳು ಕೂಡ ನೀಡಿ, ಶಾಲಾ ಕಟ್ಟಡದ ದರ ಟ್ಯಾಕ್ಸ್ ರಿಯಾಯಿತಿ ಮಾಡಿ, ಕನ್ನಡ ಶಾಲೆಗಳು ರಕ್ಷಿಸಿ, ಕರ್ನಾಟಕವನ್ನು ಉಳಿಸಿ. ಇನ್ನು ಈ ಸಂದರ್ಭದಲ್ಲಿ ರೇವಣ್ ಸಿದ್ದಪ್ಪ ಜಲಾಧ್ಯಾಯ ಗೌರವಾಧ್ಯಕ್ಷರು, ಗುರುನಾಥ್ ರೆಡ್ಡಿ ಪ್ರಧಾನ ಕಾರ್ಯದರ್ಶಿ, ಮೊಹಮ್ಮದ್ ಸಲಾವುದ್ದೀನ್ ಫರಾನ್ ಸಂಘಟನಾ ಕಾರ್ಯದರ್ಶಿ, ರಾಜೇಂದ್ರ ಕುಮಾರ್ ಮಣಿಗೆರೆ ಜಿಲ್ಲಾಧ್ಯಕ್ಷರು, ಸಂದೀಪ್ ಶೆಟ್ಕಾರ್ ಬೀದರ್ ತಾಲೂಕಾಧ್ಯಕ್ಷರು, ಸೈಯದ್ ಅಹಮದ್ ಮುದ್ದೆ ಬೀದರ್ ತಾಲೂಕಾ ದಕ್ಷಿಣ ಅಧ್ಯಕ್ಷರು, ಸಂಜೀವ್ ಕುಮಾರ್ ಕಂಠಾಳೆ ಕಮಲನಗರ ತಾಲೂಕಾಧ್ಯಕ್ಷರು, ಸಂಜೀವ್ ಶೆಟ್ಕಾರ್ ಔರಾದ್ ತಾಲೂಕಾಧ್ಯಕ್ಷರು, ಧನರಾಜ್ ದೊಡ್ಮನಿ ಬಸವಕಲ್ಯಾಣ ತಾಲೂಕಾಧ್ಯಕ್ಷರು, ರೋಹಿತ್ ವೈರಾಗ್ ಭಾಲುಕಿ ತಾಲೂಕಾಧ್ಯಕ್ಷರು, ಸುರೇಂದ್ರ ಹುಡ್ಗೀಕರ್ ಹುಮ್ನಾಬಾದ್ ತಾಲೂಕಾಧ್ಯಕ್ಷರು, ಫಯಾಜ್ ಪಟೇಲ್ ಹುಲ್ಸೂರು ತಾಲೂಕಾಧ್ಯಕ್ಷರು ಇನ್ನಿತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸರಳಗೊಳಿಸಿ, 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 ಸರಳಗೊಳಿಸಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ಹಮ್ ಸಬ್, ಹಮ್ ಸಬ್. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನಾವು ಬೀದರ್ ಜಿಲ್ಲೆಯಲ್ಲಿ ಎಲ್ಲಾ ಶಿಕ್ಷಣ ಸಂಸ್ಥೆಗಳನ್ನು ಬಂದ್ ಮಾಡಿ ಪೂಜ್ಯರ ನೇತೃತ್ವದಲ್ಲಿ ಏ ಮಾತಾಡಬೇಡ ಇವತ್ತು ನಾವು ಹೋರಾಟ ಮಾಡಿ ಸಾವಿರಾರು ಜನ ನಮ್ಮ ಶಿಕ್ಷಕಿಯರು ರಸ್ತೆ ಮೇಲೆ ಇಳಿದಿದ್ದೇವೆ. ಇದು ಒಂದು ಸಾಂಕೇತಿಕ ಹೋರಾಟ. ಇದು ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಒಂದ್ ವೇಳೆ ನಮ್ಮ ಎಂಟು ಬೇಡಿಕೆಗಳು ಈಡೇರಿಸದೆ ಹೋದಲ್ಲಿ ಇಡೀ ಕಲ್ಯಾಣ ಕರ್ನಾಟಕದ ನಲವತ್ತೆರಡು ತಾಲೂಕುಗಳಲ್ಲಿ ಹೋರಾಟ ನಮ್ಮ ಉಗ್ರವಾಗಿ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯ ಪದ ನಾವು ಇವತ್ತು ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಪೂಜ್ಯರು ನಮ್ಮ ಶಕ್ತಿಯನ್ನು ಕೊಟ್ಟಿದ್ದಾರೆ. ಮಠದಲ್ಲಿ ಕುಂತು ಆಶೀರ್ವಾದ ಮಾಡಬೇಕಾದ ಪೂಜ್ಯರು ಶಿಕ್ಷಣ ಉಳಿಸೋಕ್ಕಾಗಿ ಇವತ್ತು ರಸ್ತೆ ಮೇಲೆ ಬಂದಿದ್ದಾರೆ. ಹಾಗಾಗಿ ಈಗಾಗಲೇ ನಾವೆಲ್ಲ ಮಾತಾಡಿದೀವಿ, ಸಮಸ್ಯೆಗಳ ಗಮನಕ್ಕೆ ತಂದಿದ್ದೀವಿ. ಈಗ ಜಿಲ್ಲಾಧಿಕಾರಿ ಬರ್ತಾರೆ, ನಮ್ಮ ಮನವಿ ಅಂತ ತರ್ತಾರೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ಕಳಿಸುವಂತ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ಈ ಹೋರಾಟವನ್ನು ಉದ್ದೇಶಿಸಿ ಕೊನೆಯದಾಗಿ ಒಬ್ಬರೇ ಒಬ್ಬರು ಪೂಜ್ಯರು ಮಾತಾಡ್ತಾರೆ. ನಮ್ಮ ಪರಮ ಪೂಜ್ಯ ಗುರುಬಸವ ಪಟ್ಟದೇವರು ಈ ಹೋರಾಟವನ್ನು ಉದ್ದೇಶಿಸಿದ ನಂತರ ಜಿಲ್ಲಾಧಿಕಾರಿ ಬರ್ತಾರೆ, ಅವ್ರಿಗೆ ಮನವಿ ಏನಪ್ಪ ನಾವು ಕೊಡೋಣ.
ಪರಮ ಪೂಜ್ಯ ಮೇಕರ್ ಶ್ರೀಗಳ ಹಾಗೂ ಮುಚ್ಚಳಂ ಶ್ರೀಗಳ ನೇತೃತ್ವದಲ್ಲಿ ಇವತ್ತು ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ವತಿಯಿಂದ ಇದು ಒಂದು ಕನ್ನಡ ಶಾಲೆಗಳಿಗೆ ಒಂದು ನ್ಯಾಯ ಕೊಡ್ಬೇಕಂತಕ್ಕಂತ ಒಂದು ಸದಸ್ಯ ಇಟ್ಕೊಂಡು, ಇದು ಯಾರ್ದೂ ವಿರೋಧ ಅಲ್ಲ, ಇದು ನ್ಯಾಯ ಕೊಡ್ಬೇಕಂತಕ್ಕಂಥದ್ದು ಇದು ಹೋರಾಟದ ಉದ್ದೇಶ ಇದೆ. ಇವತ್ತು ಏನೇ ಆಗಬೇಕಾದ್ರೂ ಅದಕ್ಕೆ ಮಾತೃ ಭಾಷೆ ಅಂದ್ರೆ ಅದು ಕನ್ನಡ. ಇವತ್ತು ಜ್ಞಾನಪೀಠಗಳು ನಮಗ್ ಭಾರತದಾಗ ಹೆಚ್ಚು ಸಿಕ್ಕವಂದ್ರ ಅದು ಕನ್ನಡದಾಗ ಇದ್ದವರಿಗೆ ಸಿಕ್ಕವು. ಇಂಥ ಒಂದು ಕನ್ನಡದಲ್ಲಿ ನಡೀತಕ್ಕಂತ ಶಾಲೆಗಳಿಗೆ ಏನು ಅನುದಾನವನ್ನ ಒಳಪಡಿಸ್ತಕ್ಕಂತ ಕಾರ್ಯ ಮಾಡಬೇಕು. ಅಷ್ಟೇ ಅಲ್ಲ, ಈಗಾಗಲೇ ಸಾಕಷ್ಟು ನಿಯಮಗಳನ್ನ ಯಾವ್ಯಾವಕ್ಕೋ ಏನೇನೋ ಸರಳೀಕರಣ ಮಾಡಿದ್ರಿ. ಈ ಶಾಲೆ ಅಂದ್ರೆ ನಿಜಕ್ಕೂ ಇದೊಂದು ಸಂ ಮಾನವ ಸಂಪನ್ಮೂಲ ಇದು. ಇಂಥ ಒಂದು ಇದಕ್ಕೆ ಎಷ್ಟು ಸರಳೀ ಇದು ಶಾಲೆ ಮೂಲಕ ಇದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೆ, ಶಿಕ್ಷಣ ಸಚಿವರಿಗೆ, ಎಲ್ಲರಿಗೆ ಈಗಾಗಲೇ ಪರಮ ಪೂಜ್ಯರು ಹಾಗೂ ಎಲ್ಲ ಇಲ್ಲಿ ಆಡಳಿತ ಮಂಡಳಿಯವರು ಎಲ್ಲರೂ ಇದನ್ನ ಈಗಾಗಲೇ ಈಗ ಒಂದು ಮೇಘರಾಜ ಮಳೆ ಇದ್ರೂ ಕೂಡ ಇಷ್ಟು ಜನ ಬಂದಿದ್ದು ಇದು ನಿಜಕ್ಕೂ ಇದು ಒಂದು ರೀತಿ ಇದೇ ಒಂದು ಈ ಇದು ನೋಡಾದ್ರ ಈಗೇನ್ ಅವ್ರು ಅಧಿವೇಶನ ನಡೆಸ್ತಾ ಇದಾರಲ್ಲ, ಆ ಅಧಿವೇಶನದಲ್ಲಿ ಏನಾದ್ರೂ ನ್ಯಾಯ ಕೊಡ್ತಕ್ಕಂತ ಕಾರ್ಯ ಅವ್ರು ಮಾಡ್ಬೇಕು ಅಂತಕ್ಕಂತ ಮಾತನ್ನು ತಿಳಿಸಿ ನನ್ನ ಮಾತಿ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣ.
ಕಣ್ತೆರೆದು ನಮ್ಮ ಕಡೆ ಗಮನ ಹರಿಸಿ ಶಿಕ್ಷಣ ಸಂಸ್ಥೆ ಉಳಿಸಲಿಕ್ಕೆ ಸತತ ಪ್ರಯತ್ನ ಮಾಡಬೇಕಾಗಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಮಾನ್ಯ ಶಿಕ್ಷಣ ಸಚಿವರಿಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಹಾಗೂ ಬೀದರ್ ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರವು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ಕುರಿತು ಬೃಹತ್ ಹೋರಾಟ.
ತೆಗೀರಿ ಛತ್ರಿ ತೆಗೀರಿ.
ಮಾನ್ಯರೇ, ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಬೀದರ್ ಜಿಲ್ಲೆಯ ಶಿಕ್ಷಣ ಸಂಸ್ಥೆಯು ಕಳೆದ ಹಲವು ವರ್ಷಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಶಿಕ್ಷಣ ಗುಣಮಟ್ಟ ಕುಸಿದು ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು ಖಾಸಗಿ ಶಾಲೆಗಳು ಅನುದಾನ ಅನು ಖಾಸಗಿ ಶಾಲೆಗಳಿದ್ದು ಅವುಗಳಲ್ಲಿ ಸುಮಾರು ಅರ್ಧದಷ್ಟು ಶಾಲೆಗಳು ಇವತ್ತ ಮುಚ್ಚುವ ಹಂತದಲ್ಲಿ ಬಂದು ನಿಂತಿವೆ. ಅಂತ ಒಂದು ಶಾಲೆಗಳಿಗೆ ಸರ್ಕಾರವು ಕೂಡ ಗಮನ ಹರಿಸದೆ ಅತಿ ಹೆಚ್ಚು ಮಾನದಂಡಗಳನ್ನು ಹಾಕಿ ಆ ಒಂದು ಶಾಲೆ ನಡೆಸ್ತಕ್ಕಂಥ ಎಲ್ಲಾ ಶಿಕ್ಷಣ ಸಂಸ್ಥೆಯವರಿಗೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೂ ಕೂಡ ಅವರ ಒಂದು ಯಾವುದೇ ಒಂದು ಅವರಿಗೆ ಸೌಲಭ್ಯ ಸಿಗಲಾರ್ದನೆ ಅವರು ಶಿಕ್ಷಕರು ಬಡದಾಡ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಯವರು ಬಡದಾಡ್ತಾ ಇದ್ದಾರೆ. ಅಂತ ಶಿಕ್ಷಣ ಸಂಸ್ಥೆಯವರು ಸೇರಿ ಇವತ್ತು ನಾವು ಒಂದು ಬೇಡಿಕೆ ಕೊಡಲು ಇಲ್ಲಿ ಬಂದಿದ್ದೇವೆ. ಆರ್ ಟಿ ಅಂತಕ್ಕಂಥಕ್ಕಂಥ ಒಂದು ಏನು ಕಾಯ್ದೆ ಇದೆ, ಆ ಕಾಯ್ದೆ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಇಬ್ಬರು ಸೇರಿ ಆ ಒಂದು ಆರ್ ಟಿ ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಸರ್ವರಿಗೂ ಶಿಕ್ಷಣ ಕೊಡಬೇಕು. ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಆರ್ ಟಿ ಒಂದು ಹುಟ್ಟಾಕಿತ್ತು. ಆದರೆ ಇತ್ತೀಚಿನ ಸರ್ಕಾರ ಸರ್ಕಾರದವರು ಆ ಒಂದು R T three R T ಅಂತಕ್ಕಂಥ ಏನು ಜಾರಿ ಇದೆ, ಅದು ಬಂದ್ ಮಾಡಿ ಒಂದು ಬಡ ವಿದ್ಯಾರ್ಥಿಗಳಿಗೆ ಉನ್ನತವಾದ ಶಿಕ್ಷಣ ಕೊಡ್ಲಿಕ್ಕೆ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಅಂತ ಮಕ್ಕಳು ಮುಂದೆ ಬಂದು ಶಿಕ್ಷಣವನ್ನು ಒಳ್ಳೆ ರೀತಿಯಲ್ಲಿ ತಗೋಬೇಕಾದ್ರೆ ಆರ್ ಟಿ ಸರ್ಕಾರ ಮರುಚಾಲನೆ ಮಾಡಬೇಕು. ಈ ಒಂದು ನಮ್ಮ ಬೇಡಿಕೆಗಳು ಯಾವ ರೀತಿ ಇದೆ ಅಂತಂದರೆ, ಅನುಮತಿ ನವೀಕರಣ ಮೊದಲ ಮೊದಲಿಗೆ ಸರಳೀಗೊಳಿಸಬೇಕು. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಮಾನ್ಯತೆ, ತದನಂತರ ನವೀಕರಣ ಬಹಳಷ್ಟು ಮುಖ್ಯವಾಗಿದೆ. ಹದಿನೈದರಿಂದ ಇಪ್ಪತ್ತು ವರ್ಷ ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಕ್ಕಂತ ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಶಾಲೆಗಳಿಗೆ ಸರ್ಕಾರ ಅದಕ್ಕೆ ಒಂದು ಒಮ್ಮತಿ ಕೊಟ್ಟು ಅದಕ್ಕೆ ಒಂದು ಕಾಯಂವಾಗಿ ನವೀಕರಿಸ ಅದಕ್ಕೆ ಅನುದಾನ ಒಳಪಡಿಸಬೇಕಾಗಿ ನಾವು ಅವರಿಗೆ ಮನವಿ ಮಾಡ್ತೇವೆ. ಅದೇ ರೀತಿ ಬಡ ಮಕ್ಕಳಿಗೆ ದಾರಿದೀಪವಾಗಿದಂತ ಆರ್ ಟಿ ಅನ್ನು ಮರುಚಾಲನೆ ಮಾಡಬೇಕು. ಅನುದಾನಿತ ಶಾಲಾ ಕಾಲೇಜುಗಳು ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಸುಮಾರು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ. ಆ ಶಿಕ್ಷಕರ ಕೊರತೆಗಾಗಿ ಆ ಅನುದಾನಿತ ಶಾಲೆಗಳು ಮುಚ್ಚತಕ್ಕಂಥ ಹಂತದಲ್ಲಿದೆ. ಅವು ಕೂಡ ಅವು ಭರ್ತಿ ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಬೇಕು ಹುದ್ದೆಗಳು. ಸರ್ಕಾರದಿಂದ ಪ್ರಾರಂಭಿಸಿದ ಒಂದು ಆಂಗ್ಲ ಮಾಧ್ಯಮ ಶಾಲೆಗಳೇನಿದೆ, ತತ್ಕ್ಷಣವೇ ಅದು ಮುಚ್ಚತಕ್ಕಂತ ಹಂತದಲ್ಲಿ ಸರ್ಕಾರ ಇವತ್ತು ಮುಂದಾಗಬೇಕು. ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಯಾವ ರೀತಿ ನಾವು ಕೊಡೆ ಹಿಡ್ಕೊಂಡಿವಿ ಮಳೆಗೆ, ಅದೇ ತರ ಒಂದು ಅನಧಿಕೃತ ಕೋಚಿಂಗ್ ಶಾಲೆಗಳು ಕೊಡೆಯಂತೆ ಎದ್ದು ನಿಂತಿವೆ ಜಿಲ್ಲೆಯಲ್ಲಿ. ಅಂತ ಒಂದು ಕೋಚಿಂಗ್ ಶಾಲೆಗಳಿಗೆ ಕಡಿವಾಣ ಹಾಕಿ ಆ ಕೋಚಿಂಗ್ ಶಾಲೆ ಒಂದು ಸಮಯ ನಿಗದಿ ಸಮಯ ನಿಗದಿಪಡಿಸಿ ಆ ಕೋಚಿಂಗ್ ಶಾಲೆ ಬಂದ್ ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಬೇಕು. ಮತ್ತು ತ್ರೀ ಸೆವೆಂಟಿ ಒನ್ ಜೆ ಕಾನೂನಡಿಯಲ್ಲಿ ಬರ್ತಕ್ಕಂತ ಎಲ್ಲಾ ಮೂಲಭೂತ ಸೌಕರ್ಯಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕೊಡಬೇಕು. Article three seventy one twenty two J ಅಡಿಯಲ್ಲಿ ಸತತವಾಗಿ ಐದರಿಂದ ಏಳು ವರ್ಷ ಶಿಕ್ಷಣ ಸಂಸ್ಥೆ ನಡೆಸ್ತಕ್ಕಂಥ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಡಪಡಿಸಬೇಕಂತೇಳಿ ಆ ಒಂದು ಕಾನೂನಿದೆ. ಆ ಕಾನೂನು ಶೀಘ್ರವೇ ಜಾರಿಗೆ ಮಾಡಿ ಈ ನಮ್ಮ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಒಂದು ಶಕ್ತಿ ತರಬೇಕಂತೇಳಿ ಹೇಳುತ್ತೇವೆ. ಅದೇ ರೀತಿ ಈಗೀಗ ತಾನೇ ಶಾಲಾ ಕಟ್ಟಡಗಳು, ಶಾಲಾ ಯಾವುದೇ ಒಂದು ವ್ಯವಹಾರ ಸ್ಥಳ ಅಲ್ಲ, ಅದಕ್ಕೆ ವ್ಯವಹಾರದ ಒಂದು ಟ್ಯಾಕ್ಸ್ ಹಾಕ್ತಾ ಇದೆ ಸರ್ಕಾರ, ಅದು ಕೈ ಬಿಡಬೇಕು. ಮತ್ತು ಕನ್ನಡ ಶಾಲೆ ಉಳಿಸಿ ಕನ್ನಡ ರಕ್ಷಿಸಿ ಅಂತಕ್ಕಂಥ ನಮ್ಮ ಒಂದು ಈ ಕೂಗು ಸರ್ಕಾರ ಕೇಳಿ ನಮಗೆ ನಮಗೆ ಸ್ಪಂದಿಸಿ ನಮ್ಮ ಮುಂದಿನ ಒಂದು ಉಗ್ರವಾದ ಹೋರಾಟಕ್ಕೆ ಇಲ್ಲಿಗೆ ಕಡಿವಾಣ ಹಾಕಿ ನಮ್ಮ ಎಲ್ಲಾ ಏನು ಷರತ್ತುಗಳಿವೆ ಅದಕ್ಕೆ ಒಪ್ಪಿಗೆ ಕೊಟ್ಟು ಸರ್ಕಾರ ಮುನ್ಸೂಚನೆ ಮಾಡಬೇಕು. ಎಲ್ಲಾ ಶಿಕ್ಷಕರು ಬೀದಿಗೆ ಇಳಿಲಾರ್ದಂತೆ ಸರ್ಕಾರವು ಕೂಡ ಗಮನ ಹರಿಸಬೇಕು. ಯಾಕಂದ್ರೆ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಮಾಡ್ ಮಾಡ್ಲಾರ್ದಂತ.
ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ ಕನ್ನಡ ಶಾಲೆ ಕನ್ನಡ ಶಾಲೆ ರಕ್ಷಿಸಿ, ಕನ್ನಡ ಶಾಲೆ ರಕ್ಷಿಸಿ, ಕರ್ನಾಟಕ ಸರ್ಕಾರದ ವಿರೋಧಿ ನೀತಿಗೆ, ಕರ್ನಾಟಕ ದಮನ ನೀತಿ ಶಿಕ್ಷಣ ನೀತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಶಿಕ್ಷಣ ಹೋರಾಟಕ್ಕೆ, ಖಾಸಗಿ ಶಿಕ್ಷಣ ಹೋರಾಟಕ್ಕೆ, ಖಾಸಗಿ ಶಿಕ್ಷಣ ಹೋರಾಟಕ್ಕೆ, ಪೂಜ್ಯರ ಹೋರಾಟಕ್ಕೆ, ಪೂಜ್ಯರ ಹೋರಾಟಕ್ಕೆ, ಪೂಜ್ಯರ ಶಕ್ತಿ, ಶಿಕ್ಷಣವೇ ಶಿಕ್ಷಣವೇ ಶಿಕ್ಷಣವೇ. ಖಾಸಗಿ ಶಿಕ್ಷಣ ಹೋರಾಟಕ್ಕೆ, ಖಾಸಗಿ ಶಿಕ್ಷಣ ಹೋರಾಟಕ್ಕೆ.
ಜ್ಞಾನವನ್ನು ಒದಗಿಸಿಕೊಡಬೇಕು ಅನ್ನತಕ್ಕಂಥದ್ದು. ಯಾಕಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಈ ಸಂಸ್ಥೆಗಳು ಎಷ್ಟೋ ಶ್ರಮಪಟ್ಟು ಈ ಕನ್ನಡ ಅದರಲ್ಲಿ ಇಂಥ ಸಂಘಟಕರು ಬಂದು ಕನ್ನಡ ಉಳಿಸಿ ಅಂತ ಹೇಳೋದೇ ದೊಡ್ಡ ಇನ್ನೊಂದು ನಾಚಿಕೆಗೇಡಿ ಕೆಲಸ. ಇದಕ್ಕಿಂತ ದೊಡ್ಡದು ಮತ್ಯಾವುದು ಕೂಡ ಅಪಮಾನಕಾರಿ ಜನಕ್ಕೂ ಇಲ್ಲ. ಮನೆಯಲ್ಲಿದ್ದಂತ ಮನುಷ್ಯನೇ ನಾನು ಮನೆ ಇದ್ದೇನೆ ಅಂತ ಹೇಳಬೇಕಾಗಿದ್ರೆ ಇದು ಎಲ್ಲಿ ಎಲ್ಲಿ ನ್ಯಾಯ ಉಳಿತು, ಎಲ್ಲಿ ದೇಶ ಉಳಿತು, ಎಲ್ಲಿ ರಾಷ್ಟ್ರ ಉಳಿತು? ಅದಕ್ಕಾಗಿ ಇನ್ನೊಂದು ಶಾಲೆಯ ಮಾನ್ಯತೆ ವಿಷಯದಲ್ಲಿ ಬಂದಾಗ ಪ್ರತಿ ವರ್ಷ ನವೀಕರಣ ಮಾಡಬೇಕಂತೆ. ಪ್ರತಿ ವರ್ಷ ನವೀಕರಣ ಮಾಡ್ಲಿಕ್ಕೆ ಅದೇನಿದೆ? ಏನಾದ್ರೂ ಅಲ್ಲಿ ಜಂಗಡ್ತದ, ಏನು ನಟ್ ಬೋಲ್ಟ್ ಅದನ, ಅಥವಾ ಏನು ಇಂಜನ್ ಅದನ, ಏನು ಬಾಯ್ಲರ್ ಅದನ, ಸುಟ್ಟು ಹೋಗಿದ ಸ್ಫೋಟ ಆಗ್ತದೆ, ಇಷ್ಟು ಜನ ಸತ್ತೋಗ್ತಾರಂತ ಏನಾದ್ರು ಅದೇ ನವೀಕರಣದಾಗೆಲ್ಲೇನ್ರು? ಒಂದು ಶಾಲೆ ನಿರಂತರವಾಗಿ ಮಕ್ಕಳನ್ನು ಕೂಡಿಸಿ ಒಳ್ಳೆ ಪಾಠ ಹೇಳ್ತಕ್ಕಂಥ ವ್ಯವಸ್ಥೆಗೆ ನವೀಕರಣಕ್ಕೆ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೋಗಿ ದಕ್ಷಿಣ ಕೊಡಬೇಕು, ಅವನಿಗೆ ಕಾಣಿಕೆ ಕೊಡಬೇಕು. ಲಂಚನೇ ಒಂದ್ ವೇಳೆ ಹೊಡ್ಕೊಂಡು ತಿನ್ಬೇಕು ಅಂತಂದ್ರೆ ಇದೇ ಒಂದು ಪಾಠ ಕಲಿಸರ್ ನಾವೇ ಶಾಲೆ ಮಕ್ಕಳು ಹಿಂಗೆ ಲಂಚ ತಿನ್ನಕ್ಕೆ ಕಲಿಸರ್. ಮತ್ತೇನು? ಯಾವ್ದು ಶಾಲೆಯಲ್ಲಿ ನ್ಯಾಯ ಕಲಿಸ್ಬೇಕಾಗಿತ್ತು, ಯಾವ ಶಾಲೆಯಲ್ಲಿ ಧರ್ಮ ಕಲಿಸ್ಬೇಕಾಗಿತ್ತು, ಯಾವ ಶಾಲೆಯಲ್ಲಿ ತ್ಯಾಗ ಕಲಿಸ್ಬೇಕಾಗಿತ್ತು, ಆ ಶಾಲೆಯ ಆಡಳಿತ ವರ್ಗಕ್ಕೆ ನೀವು ಕೆಟ್ಟದನ್ನು ಕಲಿಸ್ತಕ್ಕಂಥ ಈ ಸರ್ಕಾರದ ನೀತಿ ಮೊದಲು ತೆಗೆದುಕೊಳ್ಬೇಕು. ಆಫೀಸ್ ಆರ್ ಟಿ ಅತ್ಯಂತ ಗಡ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಶಿಕ್ಷಣ ವಂಚಿತರಾದಂತಹ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನತಕ್ಕಂಥ ಕೇಂದ್ರ ಸರ್ಕಾರ ಯೋಜನೆ, ರಾಜ್ಯ ಸರ್ಕಾರ ಸಮಪಾಲು ಭಾಗಿಯಾಗಿ ಅದಕ್ಕೆ ಸಹಕಾರ ಕೊಡಬೇಕು ಅನ್ನತಕ್ಕಂಥದ್ದನ್ನ ಇವತ್ತು ಅದನ್ನ ಯಾವನೋ ಒಬ್ಬ ಮಿನಿಸ್ಟರ್ ಬರ್ತಾನೆ, ಬಂದ್ ಮಾಡಿ ಹಾಕ್ತಾನೆ, ಅವನ ತಲೆ ಪ್ರಕಾರ ಅವ ಶ್ರೀಮಂತನ, ಆದ್ರೆ ಬಡ ಬಡತನ ನೋಡ್ಯಾನ, ಝೋಪಡಿ ನೋಡ್ಯಾನ, ಓಟ್ ಹಾಕೋ ಟೈಮಿಗೆ ಮಾತ್ರ ಐದು ದಿವಸ ಬಂದು ಹೋದ್ರು ಅಂದ್ರೆ ಮುಗಿದಾಯ್ತು, ಬಾಕಿ ಐದು ವರ್ಷ ತನಕ ನಾವು ನಿವಾಂತ ರಾಜರಂತ ತಿಳ್ಕೊಂಡಿದ್ದಾರೆ. ಒಂದ್ ವೇಳೆ ಶಿಕ್ಷಣ ಸಂಸ್ಥೆಯವರು ಶಿಕ್ಷಣ ಮಕ್ಕಳು ಬಡ ಮಕ್ಕಳು ಕೈಯಲ್ಲಿ ಡ್ಯೂಟಿಗೆ ಹಿಡ್ಕೊಂಡು ನಿಂತಿದ್ರೆ ಇದು ಹತ್ತಿ ಉರಿತಕ್ಕಂಥ ಕೆಟ್ಟ ದಿನಗಳು ಬರಬಾರ್ದು ನಾಡಿಗೆ, ಈ ಸಮಸ್ಯೆಗಳು ಬರಬಾರ್ದು. ವ್ಯವಸ್ಥಿತವಾಗಿ ಆ ಮಕ್ಕಳು ಬೇಡತಕ್ಕಂಥದ್ದು ಹಕ್ಕೇನಿದೆ, ನಮ್ಮ ಹಕ್ಕು, ನಮ್ಮ ಶಿಕ್ಷಣ ನನ್ನ ಹಕ್ಕು, ನನಗೆ ಸಹಕಾರ ಕೊಡಿ ಅಂತಕ್ಕಂಥದ್ದೇನಿದೆಯಲ್ಲ ಇದು ಕೊಡ್ಬೇಕು. ಒಂದು ತ್ರೀ ಸೆವೆಂಟಿ ಒನ್ ಜೆ ಈ ವಿಷಯದಲ್ಲಿ ಯಾವನೋ ಒಬ್ಬ ಮಂತ್ರಿ ಬಂದು ಹೇಳ್ತಾನೆ, ಇಲ್ಲ ಅದು ರದ್ದು ಮಾಡ್ಯಾಕೋಣ. ಯಾಕೆ ರದ್ದು ಮಾಡಬೇಕು? ಇದು ಏನು ಕೊಟ್ಟಿರ್ತಕ್ಕಂಥದ್ದು, ಇದೇನು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದಲ್ಲ. ಬ್ರಿಟಿಷ್ ಗವರ್ನಮೆಂಟ್ ನಲ್ಲಿ ಇಲ್ಲಿ ನಿಜಾಮ್ ಶಾಸನ ಇದ್ದಾಗ ಆ ಸಂದರ್ಭದಲ್ಲಿ ಹೈಯರ್ ಅಧಿಕಾರಿಗಳು ಯಾರೇ ಬಂದಿದ್ರು ಕೂಡ ಉನ್ನತವಾಗಿರತಕ್ಕಂಥ ಲಕ್ನೋದಿಂದ ಬರ್ತಿದ್ರು. ಯಾಕಂದ್ರೆ ಅವ್ರ ಹಿಂದಿ ಬಹಳ ಚೆನ್ನಾಗಿತ್ತು, ಅವ್ರು ಬರೀತಕ್ಕಂಥ ಭಾಷೆ ಎರಡಿದ್ದು, ಒಂದು ಇಂಗ್ಲಿಷ್ ಮತ್ತು ಹಿಂದಿ. ಆ ಸಂದರ್ಭದಲ್ಲಿ ಇಲ್ಲಿ ವತನ್ ಕಿ ಲೋಗೋಂ ಕೆ ಲಿಯೆ ನ್ಯಾಯ ಮಿಲ್ನಾ ಚಾಹಿಯೆ ಅಂತಕ್ಕಂಥದ್ದು ಒಂದೇ ಒಂದು ತ್ರೀ ಸೆವೆಂಟಿ ಒನ್ ಜೆ, ವತನ್ ಕಿ ಆಮ್ ವತನ್ ಕಿ ಜನತಾ, ಎಲ್ಲಿನ ಜನ ಇದೆ ಅಲ್ಲಿನ ಸಂಸ್ಕೃತಿ ಅವ್ರಿಗೆ ಗೊತ್ತಿದೆ, ಅಲ್ಲಿನ ಮಾತು ಗೊತ್ತಿದೆ, ಅಲ್ಲಿನ ವ್ಯವಸ್ಥೆ ಗೊತ್ತಿದೆ. ಮೈಸೂರ್ದವ್ ಬಂದು ನಮ್ಮ ಬೀದರ್ದಲ್ಲಿ ಒಳಗೋಗಿ ಹೊಯ್ಕೋ ಅಂತ ಹೇಳ್ತಾರೆ. ಹೊಯ್ಕೋ ಅಂದ್ರೆ ಮೈ ತೊಳ್ಕೊ ಅಂತ ಅರ್ಥ ನಮ್ ಜಿಲ್ಲೆಯಲ್ಲಿ. ಅಲ್ಲಿ ಹೋಗಿ ಬಬ್ಬಿ ಹೊಡ್ಕೊಳ್ತಾ ನಮ್ಮ ಮೈಸೂರ್ದವ್ ಬಂದವು. ನಮ್ಮ ಭಾಷೆ ಅವನಿಗೆ ಅರ್ಥ ಆಗ್ತದ, ನಮ್ಮ ಕಷ್ಟ ಅರ್ಥ ಆಗ್ತದ, ನಮ್ಮ ಜೀವನ ಅರ್ಥ ಆಗ್ತದ. ಅದಕ್ಕಾಗಿ ಲೋಕಲ್ ಜನ ಅಲ್ಲಿನ ವ್ಯವಸ್ಥೆಗಳು ಅಲ್ಲಿನ ವ್ಯವಸ್ಥೆಗಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ ಯಥಾಶೀಘ್ರವಾಗಿ ಆಚರಣೆ ಬರಬೇಕು. ಪ್ರತಿ ವರ್ಷ ಖಾಸಗಿ ಶಾಲೆಗೆ ಒಂದು ರೂಮ್ ಕಟ್ಟಿಸಿಕೊಡ್ಬೇಕು, ಸರ್ಕಾರದ ಅನುದಾನ ಕೊಡಬೇಕು. ಜೊತೆಯಲ್ಲಿ ಒಬ್ಬ ಶಿಕ್ಷಕನ ಪೇಮೆಂಟ್ ಅನ್ನ ಪ್ರತಿ ವರ್ಷದಂತೆ ಕೊಟ್ಕೊಂಡು ಹೋಗಿದ್ರೆ ನಾವು ಇಷ್ಟೆಲ್ಲ ಬೀದಿಗೆ ಬಂದು ಕೇಳುವ ಪ್ರಸಂಗ ಬರಲ್ಲ. ನಾವೆಲ್ಲ ಮಠಾಧೀಶರು, ನಮ್ದು ಏನ್ ದಂಧೆ ಅದ ರೀ? ಇವತ್ತು ನಾವು ನೂಗರೇ ಇದ್ದೀವಿ, ನಾಳೆ ದಿವಸ ಮುನ್ನೂರು ಜನ ಮಠಾಧೀಶರು ಬರ್ತೀವಿ. ಇವತ್ತು ಒಂದು ಬಸ್ ಟ್ರಯಲ್ ಇದು, ಇದು ಶಾಂಪಲ್ ತೋರಿಸಿದ್ ಹಿಂಗ ಅದ. ನಾಳೆ ದಿವಸ ಮುನ್ನೂರು ಜನ ಬರ್ತೀವಿ. ಮನಸ್ಸು ಮಾಡಿದ್ರೆ ಮೂರು ಸಾವಿರ ಜನ ಮಠಾಧೀಶರನ್ನ ಕರ್ನಾಟಕದ ಎದುರುಗಡೆ ಕೊಡ್ತೀವಿ. ಓಟಿಗಾಗಿ, ನೋಟಿಗಾಗಿ, ದಕ್ಷಿಣಕ್ಕಾಗಿ ವ್ಯವಸ್ಥೆ ನಮಸ್ಕಾರ ಮಾಡಿ ನಿಮ್ಮ ಆಶೀರ್ವಾದ ಬೇಕಂತ ಮಂತ್ರಿ ಪದವಿಗಾಗಿ ಕೇಳಲಿಕ್ಕೆ ಬರ್ತಕ್ಕಂತ ನೀವುಗಳು ಇವತ್ತು ನಮ್ಮ ನೋಡಿ ಬರ್ತಕ್ಕಂಥ ದಿನಗಳು ಯಾಕೆ ತಂದಿರ್ರಿ ನೀವು? ಇದು ಎಲ್ಲರನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ ಇದು ಹೋಗಿ ಮುಟ್ಟಬೇಕಾಗಿದೆ. ಅದು ಸಿದ್ಧಗಂಗಾ ಮಠ ಇರ್ಬೋದು, ಸುತ್ತೂರು ಮಠ ಇರಬಹುದು, ರಂಭಾಪುರಿ ಮಠ ಇರಬಹುದು, ಅವ್ರದ್ದು ಎಲ್ಲ ಇಂಥ ದೊಡ್ಡ ದೊಡ್ಡ ಮಠಗಳಿಗೆ ಹೋಗಿ ಎಲ್ಲ ದೊಡ್ಡ ದೊಡ್ಡ ನಾಯಕರೆಲ್ಲ ಹೋಗ್ತಾರಲ್ಲ, ಅದೇ ರೀತಿ ಅವರು ಕೂಡ ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಕರ್ಕೊಂಡು ಬರ್ತೀವಿ. ಅಂತವರು ಕೂಡ ಇಲ್ಲಿ ಬಂದು ಈ ಒಂದು ವ್ಯವಸ್ಥೆಗೆ.
ಸಂಸ್ಥೆಗಳ ಪರವಾಗಿ ನಾವು ಇಂದು ಮಾತೆಯರು ಬೀದಿಗಿಳಿದು ಶಾಲೆಗೆ ಅವಕಾಶಗಳನ್ನು ಕೊಡಬೇಕಂತಂದು ನಾವು ಜಿಲ್ಲಾಧಿಕಾರಿಗಳ ಮುಂದೆ, ಆತ ಕಚೇರಿಯ ಮುಂದೆ ಬಂದು ನಾವು ನೆರವೇರಿದರೂ ಸಹ ಮಾತೆಯರ ಅನೇಕ ಮಾತೆಯರು ನಾವು ಅನೇಕ ಮಾತೆಯರು ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಗೆ ತಾಯಂದಿರು ಮನೆಯಲ್ಲಿ ಬಿಟ್ಟು ಮಕ್ಕಳಿಗಿಂತ ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಯ ಮುಂದೆ ಬಂದು ನಿಂತಾಗ ಸಹ ಅಧಿಕಾರಿ ಜಿಲ್ಲಾಧಿಕಾರಿಗಳು ಅವರು ಸಹ ಒಬ್ರು ತಾಯಿ. ಆ ನಮ್ಮ ಹಲವಾರು ತಾಯಂದಿರ ಮಾತುಗಳನ್ನ ನಮ್ಮನ್ನ ಬದಿಗಿಟ್ಟು ಅವರು
ಉಳಿಸಿ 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 ಉಳಿಸಿ.
ಖಾಸಗಿ ಶಿಕ್ಷಣ ಸಂಸ್ಥೆ ಹೋರಾಟಕ್ಕೆ, ಖಾಸಗಿ ಶಿಕ್ಷಣ ಸಂಸ್ಥೆ ಹೋರಾಟಕ್ಕೆ.
ಸರ್ ಸರ್ ಅವ್ರು ಜರ ಜರ ಏನು ಮಾಡ್ರಿ ಅವ್ರು ಏನು ಮಾಡ್ರಿ ಸರ್ ಒಂದು ಮಿನಿಟ್ ಒಂದು ಮಿನಿಟ್ ಸರ್, ಜರ ಮುಂದೆ ಬರ್ರಿ ನೀವು, ಜರ ಮುಂದೆ ಬರ್ರಿ, ಮುಂದೆ ಬರ್ರಿ ಜರ. ಸರ್, ಇಲ್ಲಿ ನೋಡ್ರಿ ಎಲ್ಲರೂ. ಓಕೆ.
ಅಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿ ಸಂಘದ ಆಶ್ರಯದಲ್ಲಿ ಎಂಟು ಬೇಡಿಕೆಗಳಿಗೆ ಆಗ್ರಹಿಸಿ ಇಂದು ಬೀದರಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಮಳೆಯಲ್ಲಿಯೂ ಕೂಡ ಸಾವಿರಾರು ಶಿಕ್ಷಕರು, ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ ಒಂದು ವಿಶೇಷ ಇತ್ತು. ಇವತ್ತೆಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆ ಬೀದರ್ದಲ್ಲಿ ಬಂದ್ ಮಾಡಿ ಅನುಮತಿಯ ನವೀಕರಣವನ್ನು ಸರಳಗೊಳಿಸಬೇಕು, ಆರ್ ಟಿ ಅನ್ನು ಮರಿ ಜಾರಿ ಆಗಬೇಕು, ಸರ್ಕಾರದಿಂದಲೇ ಪ್ರಾರಂಭವಾಗುತ್ತಿರುವ ಇಂಗ್ಲಿಷ್ ಮಾಧ್ಯಮವನ್ನು ಬಂದ್ ಮಾಡಿ ಕನ್ನಡ ಶಾಲೆಗಳನ್ನು ರಕ್ಷಣೆ ಮಾಡಬೇಕು, ಹದಿನೈದು ಇಪ್ಪತ್ತು ವರ್ಷದಿಂದ ನಡೆಸ್ತಕ್ಕಂಥ ಕನ್ನಡ ಶಾಲೆಗಳಿಗೆ ಅನುದಾನ ಏನಪ್ಪ ಅಂದ್ರೆ ನೀಡಬೇಕು, ಕನ್ನಡ ರಕ್ಷ ಕನ್ನಡ ಶಾಲೆಗಳು ಉಳಿಸಿ ಕರ್ನಾಟಕ ಉಳಿಸಿ ಅಂತಕ್ಕಂಥ ಸ್ಲೋಗನದೊಂದಿಗೆ, ನಮ್ಮ ಘೋಷವಾಕ್ಯದೊಂದಿಗೆ ಇವತ್ತು ಬೀದರ್ ನಗರದ ಸಾಯಿ ಗ್ರೌಂಡ್ದಲ್ಲಿ ಬಹಳ ಅದ್ಭುತವಾದಂತಹ ಒಂದು ಬೃಹತ್ ಹೋರಾಟ ನಾವು ಯಶಸ್ವಿಯಾಗಿ ನಾವು ಸಾಂಕೇತಿಕವಾಗಿ ಮಾಡಿದ್ದೀವಿ. ಸರ್ಕಾರ ಈ ಕೂಡಲೇ ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳೇ ಮಾಡ್ತಕ್ಕಂಥ ಮಲತಾಯಿ ಧೋರಣೆಯನ್ನು ಕೈಬಿಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆ ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳ ಕಡೆ ಗಮನ ಹರಿಸಿ ಶಾಶ್ವತವಾಗಿ ಮಕ್ಕಳಿಗೆ ಜ್ಞಾನ ನೀಡ್ತಕ್ಕಂಥ ಶಿಕ್ಷಕರು ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ. ಅವರು ನಿವೃತ್ತಿ ಹಂತದಲ್ಲಿದ್ದಾರೆ, ಅನುದಾನ ಇಲ್ಲ. ಖಾಸಗಿ ಶಾಲೆಗಳು ಕೊಡ್ತಕ್ಕಂಥ ಹತ್ತು ಹನ್ನೆರಡು ಸಾವಿರ ರೂಪಾಯಿಯಲ್ಲಿ ಅವ್ರ ಜೀವನ ಏನಪ್ಪ ನಡೆಸ್ತಾ ಇದ್ದಾರೆ. ಅಂತ ಶಾಲೆಗಳನ್ನು ಗುರುತಿಸಿ ಅನುದಾನ ನೀಡುವ ಮೂಲಕ ಕನ್ನಡ ಶಾಲೆಗಳ ಸಂರಕ್ಷಣೆ ಮಾಡ್ಬೇಕಂದ ಒಂದು ಸಂಕಲ್ಪದೊಂದಿಗೆ ನಮ್ಮ ಎಂಟು ಬೇಡಿಕೆಗಳಲ್ಲಿ ಜಿಲ್ಲಾ ಘಟಕದಲ್ಲಿ ನಿರ್ಣಯ ಆಗಿತ್ತು ಒಂದು ವಾರ ಕೆಳಗಡೆ. ಬಹಳ ಯಶಸ್ವಿಯಾಗಿ ನಾನು ಬಹಳ ದೊಡ್ಡ ಪ್ರಮಾಣದ ಧನ್ಯವಾದ ಹೇಳ್ತೀನಿ ಎಲ್ಲ ಶಿಕ್ಷಣ ಸಂಸ್ಥೆಗಳು. ಇಷ್ಟೊಂದು ಮಳೆ ಇದ್ರೂ ಕೂಡ ಛತ್ರಿ ಕೊಡೆಯನ್ನು ತೆಗೆದುಕೊಂಡು ಬಂದು ಪ್ರತಿಭಟನೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷವಾಗಿತ್ತು. ನಂತರ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ನಾವು ಮುಖ್ಯಮಂತ್ರಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಆ ಮನವಿ ಪತ್ರವನ್ನು ಸಲ್ಲಿಸಿದೀವಿ. ಒಂದು ವಾರ ನಂತರ ನಾವು ಮುಂದಿನ ಹೋರಾಟಗಳನ್ನು ಇಡೀ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆ ನಲವತ್ತೆರಡು ತಾಲೂಕಲ್ಲಿ ಉಗ್ರವಾದಂತಹ ಹೋರಾಟ ಮಾಡುವಂತ ಯೋಜನೆ ಕೂಡ ನಾವು ತಯಾರು ಮಾಡ್ತಾ ಇದ್ದೀವಿ. ರೇವಣ ಸಿದ್ದಪ್ಪ ಜಾಲಾದೆ, ಗೌರವ ಅಧ್ಯಕ್ಷ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ, ಬೀದರ್.